ನಮಸ್ತೆ ಸ್ನೇಹಿತರೆ, Kavitha Fashion Loka ಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ವಿಷಯ ಅಂದರೆ, ಟೈಲರ್ ಕೆಲಸ ಮನೇಲಿ ಮಾಡೋದು ಒಳ್ಳೆಯದಾ ಇಲ್ಲ ಅಂಗಡಿ ಶಾಪ್ ಮಾಡಿ ಮಾಡೋದು ಒಳ್ಳೆಯದಾ ಅಂತ ಎರಡರ ಬಗ್ಗೆನೂ ನಾನು ಮಾತಾಡ್ತೀನಿ. ನನ್ನ ಅನಿಸಿಕೆ ಏನು ಅನ್ನೋದನ್ನಷ್ಟೇ ನಾನು ಹೇಳ್ತೀನಿ, ಬೇರೆ ಅನಿಸಿಕೆ ನಾನೇನು ಹೇಳಲ್ಲ. ಯಾಕಂದರೆ ನಾನು ಸ್ಟಾರ್ಟಿಂಗಲ್ಲಿ ಅಂಗಡೀಲಿ ಮನೇಲೂ ಸಹ ಮಾಡಿದ್ದೀನಿ, ಈಗ ಅಂಗಡಿಯಲ್ಲೂ ಸಹ ಮಾಡ್ತಾಯಿದ್ದೀನಿ. ಎರಡರ ಅನುಭವ ಇರೋದ್ರಿಂದ ನಾನು ಇವಾಗ ಈಗ ಒಂದು ವಿಷಯ ಹೇಳ್ತಾ ಇದ್ದೀನಿ. ಫಸ್ಟು ನಾನು ಸ್ಟಾರ್ಟಿಂಗಲ್ಲಿ ಮನೆಯಲ್ಲೇ ಮಾಡಿದ್ದು ಸಹ, ನಾನು ಕಲಿತಾದ್ಮೇಲೆ ಆದಷ್ಟು ಮನೆಯಲ್ಲೇ ಮಾಡ್ತಾಯಿದ್ದೆ. ಏನಂತಂದರೆ ಮನೆ ಕೆಲಸ, ಮತ್ತೇನಾದರೂ ಎಲ್ಲಾದರೂ ಹೊರಗಡೆ ಹೋಗಬೇಕಾದ್ರೆ ಅದೆಲ್ಲ ಹೋಗಿ ಬಂದು ಆಮೇಲೆ ನಾನು ಬ್ಲೌಸಸ್ಗಳು ಮಾಡ್ತಾಯಿದ್ದೆ. ಅಂದರೆ ಮಕ್ಕಳು ನಮಗೆ ಆಗ ಸ್ವಲ್ಪ ಚಿಕ್ಕ ಚಿಕ್ಕವರಿದ್ದರು, ಅಂದರೆ ಒಂದು ನಾಲ್ಕು ಐದು ವರ್ಷದ ಮಗು ಒಂದಿತ್ತು. ಒಂದು ಸ್ಕೂಲಿಗೆ ಒಂದು ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಹೋಗೋದು ದೊಡ್ಡ ಮಗಳು ಒಬ್ಬಳಿದ್ಲು. ಅದರಿಂದ ಆವಾಗೆಲ್ಲ ನಾನು ಆದಷ್ಟು ಮನೆಯಲ್ಲೇ ಮಾಡ್ತಾಯಿದ್ದೆ. ಮನೇಲಿ ಮಾಡೋದ್ರಿಂದ ಏನು ಒಳ್ಳೆಯದು ಅಂತ ಅಂದರೆ, ನಾವು ಅಕಸ್ಮಾತ್ ನಾವು ಹೊರಗಡೆ ಹೋಗಬೇಕು, ಇಲ್ಲ ಮಕ್ಳಿಗೆ ಹುಷಾರಿಲ್ಲ, ಇಲ್ಲ ದೊಡ್ಡೋರು ಯಾರಾದರೂ ಏನಾದರೂ ಮನೆಗೆ ಬಂದರು, ಮನೆಗೆ ಇರ್ತಾರಲ್ವ ಅತ್ತೆ ಮಾವ ಆ ಥರ ಇರೋರು ಯಾರು ಹಿರೀರು ಮನೆಗೆ ಬಂದರು ಅವ್ರನ್ನ ಬಿಟ್ಟು ಹೋಗೋಕ್ಕೂ ಆಗಲ್ಲ. ಆಗ ಮನೇಲಿದ್ದಾಗ ಏನಾಗುತ್ತೆ, ಅವ್ರನ್ನ ನೋಡಿಕೊಂಡು ಮಕ್ಕಳು ನೋಡಿಕೊಂಡು, ಮಕ್ಕಳು ಸ್ಕೂಲ್ಗೆ ಹೋಗೋರಾದರೆ ಅವ್ರನ್ನ ಕಳಿಸಿ ಮನೆ ಕೆಲಸ ಎಲ್ಲ ಫುಲ್ಲು ಫಿನಿಷ್ ಮಾಡಿ ಒಂದು ಸ್ವಲ್ಪ ರೆಸ್ಟ್ ತಗೊಂಡು ಆಮೇಲೆ ಸಹ ಬ್ಲೌಸ್ ಸ್ಟಿಚಿಂಗ್ ಮಾಡ್ಬೋದು. ಆ ಥರನೂ ಮಾ ನಾನು ಮಾಡಿದ್ದೀನಿ. ನಾನು ಫಸ್ಟು ಮನೇಲೇ ಹೊಲ್ದಿದ್ದು, ಮನೇಲೇ ಕೆಲಸ ಮಾ ಬಟ್ಟೆ ಹೊಲಿತಾ ಇದ್ದಿದ್ದು. ಆಮೇಲೆ ಸ್ವಲ್ಪ ನಾನು ಮನೆ ಅಂದರೆ ಮನೆ ಅಂಗಡಿ ಫಸ್ಟು ಮನೇಲೇ ಹೊಲಿತಾ ಇದ್ದೆ. ಆಮೇಲೆ ನಾನು ಮನೆ ಅಂಗಡಿ ಎರಡೂ ಒಂದೇ ಮಾಡಿಕೊಂಡೆ. ಅದು ಯಾವ ಥರ ಮಾಡಿಕೊಂಡೆ ಅಂದರೆ, ರೋಡ್ ಸೈಡ್ ಅಂದರೆ ಒಳಗಡೆ ಮೈನ್ ರೋಡಲ್ಲ, ಒಳಗಡೆ ರೋಡುಗಳಿರ್ತಾವಲ್ಲ, ಆ ರೋಡ್ ಸೈಡಲ್ಲಿ ಒಂದು ರೂಮ್ ಇತ್ತು ನನಗೆ, ಊರಲ್ಲಿತ್ತು ರೂಮ್ ಅದು. ಅದನ್ನು ನಾನು ಅಂಗಡಿ ಥರ ಅಂದರೆ ಆಲ್ಟ್ರೇಷನ್ ಮಾಡ್ಕೊಂಡು ರೂಮ್ ಇದನ್ನೆಲ್ಲ ಒರೆಸಿ ಕ್ಲೀನಾಗಿ ಮನೆಗೆ ಅಟ್ಯಾಚಿಂಗ್ ಥರನ ಅಟ್ಯಾಚಿಂಗ್ ಥರ ಮಾಡಿ, ಹೊರಗಡೆ ಅಂಗಡಿ ಒಳಗಡೆ ಮನೆ ಆ ಥರ ಮಾಡಿ ಮಾಡಿದೆ. ಅದು ನನಗೆ ಏನು ಸ್ವಲ್ಪ ಕಷ್ಟ ಏನೂ ಆಗಲಿಲ್ಲ, ಸ್ವಲ್ಪ ಈಸಿನೇ ಆಯಿತು. ಯಾಕಂದರೆ ಮನೆ ಕೆಲಸ ಮಾಡಿಕೊಂಡು ಅಂಗಡಿ ಇದ್ದಂಗೂ ಆಗುತ್ತೆ, ಆಗ ಮನೆ ಕೆಲಸನೂ ಆಗುತ್ತೆ. ಆ ಥರ ಮಾಡ್ತಾಯಿದ್ದೆ ನಾನು. ಆವಾಗ ನನಗೇನು ಅಷ್ಟು ರಿಸ್ಕು ಸಹ ಅನ್ನಿಸ್ಲಿಲ್ಲ, ಆರಾಮಾಗಿ ನಡೀತಾಯಿತ್ತು. ನನಗೆ ಫ್ರೀ ಇದ್ದಾಗ ಮನೆ ಕೆಲಸ ಎಲ್ಲ ಮಾಡಿಕೊಂಡು, ಮಕ್ಕಳೆಲ್ಲ ಸ್ಕೂಲಿಗೆ ಕಳಿಸಿ ಮನೆ ಕೆಲಸ ಮಾಡಿಕೊಂಡು ಫ್ರೀ ಆದಮೇಲೆ ಸ್ವಲ್ಪ ರೆಸ್ಟ್ ಮಾಡಿ, ರೆಸ್ಟ್ ಅಂದರೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ರೆಸ್ಟ್ ಮಾಡಿ ಆಮೇಲೆ ಬಟ್ಟೆ ಹೊಲ್ಕೊಳ್ತಾಯಿದ್ದೆ. ಅಕಸ್ಮಾತು ಅರ್ಜೆಂಟಾಗಿ ಯಾರಾದರೂ ನನಗೆ ಬಟ್ಟೆ ಇವತ್ತು ಕೊಟ್ಟು ಸಂಜೆಗೆ ಬೇಕು ಅಂದರೂ ಸಹ ನಾನು ಆವಾಗಲೇ ಮಾಡಿ ಕೊಡ್ತಾಯಿದ್ದೆ. ಯಾಕಂದರೆ ಮನೆಯೂ ಅಂಗಡಿನೂ ಎರಡೂ ಒಂದೇ ಇದರಿಂದ ನಮಗೆ ಅಷ್ಟೊಂದು ಗೊತ್ತಾಗ್ತಾ ಇರಲಿಲ್ಲ ನನಗೆ ಅವಾಗ. ಆರಾಮಾಗಿ ಮಾಡಿಕೊಂಡು ಹೋಗ್ತಾಯಿದ್ದೆ. ಅದ್ರ ಜೊತೆ ಸ್ವಲ್ಪ ಬಳೆ ಶಾಪ್ ಐಟಮ್ ಸಹ ಹಾಕಿದ್ದೆ ನಾನು. ಅದ್ರ ಪಾಡಿಗೆ ಅದು ವ್ಯಾಪಾರ ಆಗೋದು, ಬ ಸ್ಟಿಚಿಂಗ್ ಪಾಡಿಗೆ ಸ್ಟಿಚಿಂಗು ಮಾಡ್ತಾಯಿದ್ದೆ ನಾನು. ಒಂದೇ ಕೆಲಸ ಟೈಲರಿಂಗ್ ಕೆಲಸ ಮಾಡಿಕೊಂಡೇ ಇರೋಕ್ಕಾಗಲ್ಲ, ಅದ್ರ ಜೊತೆ ಏನಾದರೂ ಒಂದು ಮಾಡ್ಕೊಳ್ಳೋಣ ಅಂದ್ಕೊಂಡು ನಾನು ಫಸ್ಟು ಮಾಡಿದ್ದದು. ಅದು ನಮ್ಮ ಏರಿಯಾದಲ್ಲಿ, ನಮ್ಮದು ನೆಲಮಂಗ್ಲದ ಹತ್ರ ಒಂದು ಹಳ್ಳಿಯಲ್ಲಿ, ಅಲ್ಲಿ ಆ ಊರಲ್ಲಿ ಬಳೆ ಶಾಪೇ ಇರಲಿಲ್ಲ ಆವಾಗ. ನಾನೇ ಬಳೆ ಶಾಪ್ ಮಾಡಿ ಸ್ವಲ್ಪ ಅಂದರೆ ಜಾಸ್ತಿ ಕಾಸ್ಟ್ಲಿದೇನು ಹಾಕ್ತಾಯಿರಲಿಲ್ಲ, ಸ್ವಲ್ಪ ಕಡಿಮೆ ಬಜೆಟಲ್ಲೇ ಹಾಕಿ ಅದ್ರ ಜೊತೆ ಮೊದಲೇ ಸ್ಟಿಚಿಂಗ್ ಮಾಡ್ತಾಯಿದ್ದೆ ನಾನು ಆಲ್ರೆಡಿ. ಅದಾದಮೇಲೆ ನಾನು ಬ್ಲೌಸ್ ಬಳೆ ಶಾಪ್ಸ್ ಐಟಮ್ಸ್ ಎಲ್ಲ ಇವಾಗ ನಾನು ಹೆಂಗಿದ್ರೂ ನಾನು ಒಂದು ಲೈನಿಂಗ್ ತರಬೇಕಂದ್ರೂ ಸಹ ನಾನು ಹತ್ತು ಕಿಲೋಮೀಟ್ರ್ ಹೋಗಬೇಕಾಗಿತ್ತು ಆಗ. ಅದಕ್ಕೇನು ಮಾಡಿದೆ, ನಾನೇ ಲೈನಿಂಗ್ ಗೀನಿಂಗು ನನಗೆ ಏನೇನು ಬೇಕೋ ಎಲ್ಲನೂ ಹಾಕ್ಕೊಳ್ತಾಯಿದ್ದೆ. ಮತ್ತು ಸೇಲಿಂಗ್ ಸಹ ಅದು ಪಾಡಿಗೆ ಸೇಲಿಂಗು ಆಗೋದು. ನನಗೂ ಲೈನಿಂಗು ದಾರ ಫಾಲ್ಸು ಎಲ್ಲ ಬೇಕಿತ್ತಲ್ಲ, ನನಗೂ ಯೂಸ್ ಆಗ್ತಾಯಿತ್ತು. ಆ ಥರ ಮಾಡ್ಕೊಂಡಿದ್ದೆ ಅವಾಗ ನಾನು. ಅದು ಅಂಗಡಿ ಮನೆ ಎರಡೂ ಒಂದೇ ಸಹ ಒಂದೇ ಕಡೆ ಇತ್ತು. ನಮಗೆ ಏನು ಅಷ್ಟು ರಿಸ್ಕ್ ಸಹ ಅನ್ನಿಸ್ಕೊಳ್ಳಿಲ್ಲ ನಮಗೆ, ಆರಾಮಾಗಿ ನಡ್ಕೊಂಡೇ ಹೋಗ್ತಾಯಿತ್ತು. ಆಮೇಲೆ ನಾವು ಸಿಟಿಗೆ ಬಂದ್ವಿ. ಸಿಟಿಗೆ ಬಂದುಬಿಟ್ಟು ನಾವು ಆಮೇಲೆ ಹೆಂಗಿದ್ರು ಅಲ್ಲಿ ಟ ಅಂಗಡಿ ಮಾಡಿದ್ದು ಅನುಭವ ಇತ್ತಲ್ವ, ಅನುಭವ ಇದ್ಮೇಲೆ ಇಲ್ಲೂ ಸಹ ರೆಂಟಿಗೆ ಅಂಗಡಿ ತೊಗೊಂಡು ನಾವು ನಡೆಸಿದ್ರಿ. ಅಂದರೆ ನಮಗೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಒಂದು ಆರು ತಿಂಗಳಷ್ಟು ಏನು ಗೊತ್ತಾಗಲಿಲ್ಲ ಆವಾಗ. ಆವಾಗ ಇಲ್ಲೂ ಸಹ ಸ್ಟಿಚಿಂಗ್ ಮಾಡ್ತಾಯಿದ್ದೆ. ಇದು ಮೇನ್ ರೋಡ್ ಇರೋದ್ರಿಂದ ಬಸ್ಸುಗಳೆಲ್ಲ ಜಾಸ್ತಿ ಗಾಡಿ ಓಡಾಡೋದ್ರಿಂದ ಬಟ್ಟೆ ಹೊಲ್ದ್ರೇ ಬಳೆ ಶಾಪ್ ಸಾಮಾನೆಲ್ಲ ನಾನು ಅವಾಗಿನ ಖಾಲಿ ಮಾಡಿಬಿಟ್ಟೆ. ಬೇಡ ಬಳೆ ಶಾಪ್ ಇಲ್ಲಿ ಹಾಕೋದು ಅಂದ್ಬಿಟ್ಟು ಮಾಮೂಲಿ ಲೈನಿಂಗು ಫಾಲು ಥ್ರೆಡ್ಸು ಆ ಥರ ಎಲ್ಲ ಹಾಕ್ಕೊಂಡು ಸ್ಟಿಚಿಂಗ್ ಮಾಡ್ತಾಯಿದ್ದೆ. ಅಂದರೆ ಬೆಳಗ್ಗೆನೇ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮಾಡಿ ಒಂದು ಹತ್ತು ಹತ್ತುವರೆ ಅಷ್ಟೊತ್ತಲ್ಲಿ ಅಂಗಡಿಗೆ ಬರಬೇಕಿತ್ತು. ತಿರ್ಗಾ ಎರಡೂವರೆ ಮೂರು ಗಂಟೆಗೆ ಒಬ್ಬ ಮಗಳು ಸ್ಕೂಲಿಂದ ಕ ಬೆಳಗ್ಗೆ ಕರ್ಕೊಂಡೋಗಿ ಬಿಟ್ಟು ಬಂದು ಆಮೇಲೆ ಮಧ್ಯಾಹ್ನ ಅವಳನ್ನ ಕರ್ಕೊಂಡು ಬರಬೇಕಿತ್ತು. ಎರಡು ನಾನು ಊಟ ಮುಗಿಸ್ಕೊಂಡು ಅವಳನ್ನ ಕರ್ಕೊಂಡ್ಬಂದು ಬಿಟ್ಟು ತಿರ್ಗಾ ಅಂಗಡಿಗೆ ಬಂದು ಅಂಗಡಿಯಲ್ಲಿ ಸ್ಟಿಚಿಂಗ್ ಮಾಡ್ತಾಯಿದ್ದೆ. ಏನಂದರೆ ಅಂಗಡಿಯಲ್ಲಿ ವಾಶ್ರೂಮ್ ಸಹ ಇರಲಿಲ್ಲ ನಮಗೆ. ವಾಶ್ರೂಮ್ಗೆ ಹೋಗಬೇಕು ಅರ್ಜೆಂಟಾಗಿ ಅಂದ್ರೂ ನಮ್ಮದು ಗಾಡಿ ಇದೆ, ಟೂ ವೀಲರ್ ಇದೆ. ಆ ಗಾಡಿ ಅಂಗಡಿ ಮಾಡೋಕ್ಕಿಂತ ಮುಂಚೆಯೇ ನಾನು ಗಾಡಿ ತೊಗೊಂಡಿದ್ದೆ ನಾನು. ಯಾಕಂದರೆ ಅಂಗಡಿ ಮಾಡಿದ್ಮೇಲೆ ಈ ಥರ ವಾಶ್ರೂಮ್ಗೆ ಎಲ್ಲಾದರೂ ಹೋಗಬೇಕಾದ್ರೆ ಬೇಕಾಗುತ್ತೆ ಅರ್ಜೆಂಟಾಗಿ ಅಂದ್ಬಿಟ್ಟು ತೊಗೊಂಡಿದ್ದೆ ನಾನು ಆಲ್ರೆಡಿ. ಅದಾದಮೇಲೆ ಇದು ಅಂಗಡಿಯಲ್ಲಿ ವಾಶ್ರೂಮ್ ಬೇರೆ ಇರಲಿಲ್ಲ. ನಾನು ಆಗ್ಲೂ ಮನೆ ಹತ್ರನೇ ಮನೆಗೆ ಬಂದು ವಾಶ್ರೂಮ್ ಎಲ್ಲ ಮುಗಿಸ್ಕೊಂಡು ಹೋಗ್ತಾಯಿದ್ದೆ. ಅಂದರೆ ನನಗೆ ತುಂಬ ಈ ಮನೇಲಿ ಮಾಡಿದಾಗ ನನಗೆ ಅಷ್ಟು ರಿಸ್ಕ್ ಅನ್ನಿಸ್ಲಿಲ್ಲ. ಈ ಅಂಗಡಿ ಮ ಅಂಗಡಿಗೆ ಮನೆಗೆ ಒಂದು ಅರ್ಧ ಅರ್ಧ ಕಿಲೋಮೀಟ್ರ್ ದೂರನೇ, ನಾನು ಜಾಸ್ತಿ ದೂರ ಸಹ ಮಾಡ್ಕೊಳ್ಳಿಲ್ಲ.
ಅಂಗಡಿ ಮತ್ತು ಮನೆಗೆ ಅರ್ಧ ಕಿಲೋಮೀಟ್ರಷ್ಟು ದೂರನೇ. ತುಂಬ ಅಂದರೆ ತುಂಬ ರಿಸ್ಕ್ ಆಗಿಬಿಡ್ತು ನನಗೆ ಆವಾಗ. ಅವಾಗ ಅಂದರೆ ಲೈನಿಂಗು ಸಹ ಹಾಕ್ತಾಯಿದ್ದೆ, ಮಾಮೂಲಿ ಲೈನಿಂಗು, ದಾರ, ಥ್ರೆಡ್ಸು, ಫಾಲ್ಸು ಈ ಥರ ಸೇಲ್ ಮಾಡ್ತಾಯಿದ್ದೆ. ಈ ಕಡೆ ಕಸ್ಟಮರು ಬರ್ತಾಯಿದ್ರು ಆದಷ್ಟು, ಈ ಕಡೆ ಸ್ಟಿಚಿಂಗ್ ಸಹ ಮಾಡ್ತಾಯಿದ್ದೆ. ಅದಾದಮೇಲೆ ನನಗೆ ತುಂಬ ಅಂದರೆ ತುಂಬ ರಿಸ್ಕ್ ಆಗೋಗ್ಬಿಡ್ತು ನನಗೆ. ನನಗೆ ಯಾವಾಗ ಗೊತ್ತಾಗಿದ್ದೇನು ಅಂದರೆ, ಅಂದರೆ ಮನೇಲಿ ಹೊಲಿಯೋದ್ರಿಂದ ಬಟ್ಟೆಗಳು ನಮಗೆ ಜಾಸ್ತಿ ಬರಲ್ಲ. ಈ ಶಾಪ್ ಮಾಡಿದಾಗ ಶಾಪ್ ನೋಡಿ ಕಸ್ಟಮರು, ಹೊಸ ಹೊಸ ಕಸ್ಟಮರು ನಮಗೆ ಸ್ಟಿಚಿಂಗ್ ಮಾಡೋಕೆ ಕೊಡ್ತಾರೆ. ಆದ್ದರಿಂದ ಏನಾಗುತ್ತೆ, ನಮಗೆ ಬಟ್ಟೆ ಆರ್ಡರ್ಸು ಜಾಸ್ತಿ ಬರ್ತಾ ಹೋಗುತ್ತೆ. ಈ ಅಂಗಡಿಗಳಲ್ಲಾದರೆ, ಸಾರಿ, ಮನೇಲಾದರೆ ನಮ್ಗೆ ಗೊತ್ತು ಗುರುತು ಪರಿಚಯ ಇರೋರು ಮಾತ್ರನೇ ನಮಗೆ ಸ್ಟಿಚಿಂಗ್ ಮಾಡೋಕ್ಕೆ ಕೊಡೋದು. ಈ ಶಾಪ್ಸಲ್ಲಾದರೆ ಈಗ ನಾವು ರೋ ಮೇನ್ ರೋಡಲ್ಲಿ ಏನಾದರೂ ಅಂಗಡಿ ಮಾಡಿತ್ತು ಅಂದರೆ ಜನ ನೋಡ್ತಾರಲ್ವ, ನೋಡಿ ತಂದು ಕೊಡ್ತಾರೆ ಸ್ಟಿಚಿಂಗ್ ಮಾಡೋಕ್ಕೆ, ಇಲ್ಲ ಆಲ್ಟ್ರೇಷನ್ಸ್ ಮಾಡೋಕ್ಕೆ ಕೊಡ್ತಾರೆ. ಆದ್ದರಿಂದ ನನ್ನ ಅನುಭವ ಪ್ರಕಾರ ಏನು ಅಂತಂದರೆ, ನನಗೀಗ ಅಂಗಡಿ ಮಾಡಾದಮೇಲೆ ಆಗಿರೋ ಅನುಭವಗಳು, ನನಗೆ ಮನೆಯೇ ಬೆಟರಪ್ಪ. ಈ ಅಂಗಡಿಗಳಿಗೆ ನಮಗೆಲ್ಲನೂ ತುಂಬ ಕಷ್ಟ ಆಗುತ್ತೆ, ಮನೇಲಿ ಮಾಡಿದ್ರೇ ಬೆಟರು. ಆದರೆ ಮನೇಲಿ ಮಾಡಿದ್ರೆ ಏನಂದರೆ ಬಟ್ಟೆಗಳು ಬರೋಲ್ಲ, ಅದೇ ಪ್ರಾಬ್ಲಮ್ ಆಗ್ತಾಯಿರೋದು ಈಗ ನಮಗೆ. ಅಂಗಡಿಗಳು ಮಾಡಿದ್ರೆ ಏನಂದರೆ ಒಬ್ಬರಲ್ಲ ಒಬ್ಬರು ಬಂದು ಕೊಡ್ತಾರೆ. ಇವಾಗ ನಾನು ಅಂಗಡಿಯಲ್ಲಿ ಲೈನಿಂಗು, ಫಾಲ್ಸು ಮತ್ತು ಬ್ಲೌಸ್ ಸ್ಟಿಚಸ್ ಮಾಡ್ತೀನಿ. ಎಮ್ಮಿಂಗ್ ಮಾಡೋರಿಗೆ ಬೇರೆಯವ್ರಿಗೆ ಕೊಡ್ತೀನಿ, ಫಾಲ್ ಎಮ್ಮಿಂಗ್ ಮಾಡೋರಿಗೂ ಬೇರೆಯವ್ರಿಗೆ ಕೊಡ್ತೀನಿ, ಕುಚ್ಚಾಕೋರು ಬೇರೆಯವರು. ಈಗ ಮೂ ಇಷ್ಟು ಜನ ಬೇರೆ ಕೆಲಸ ಮಾಡ್ತಾರೆ. ನಾನು ಶಾಪ್ ನೋಡಿಕೊಂಡು ಕಟ್ಟಿಂಗು, ಸ್ಟಿಚಿಂಗು ಮಾಡ್ಕೊಳ್ತಾಯಿದ್ದೀನಿ. ಸ್ಟಾರ್ಟಿಂಗಲ್ಲಿ ನಾನು ಸಹ ಎಲ್ಲನೂ ನಾನೇ ಮಾಡ್ತಾಯಿದ್ದೆ. ಅಂದರೆ ತುಂಬ ಈ ಆರ್ಡರ್ಸ್ಗಳು ಜಾಸ್ತಿ ಬರ್ತಾ ಬರ್ತಾ ನನಗೆ ತುಂಬ ರಿಸ್ಕ್ ಆಗಿಬಿಟ್ಟು ಇಲ್ಲೆಲ್ಲ ದುಡಿಯೋ ತೊಗೊಂಡೋಗಿ ಹಾಸ್ಪಿಟ್ಲಿಗೆ ಇಕ್ತಾಯಿದ್ದೆ ನಾನು. ಆ ಥರ ಆಗ್ತಾಯಿತ್ತು ನನಗೆ. ಈಗಲೂ ಅದೇ ಥರ ಸೇಮ್ ಹಂಗೆ ಆಗ್ತಾಯಿದೆ. ಆದ್ರೂ ಮ್ಯಾನೇಜ್ ಮಾಡಿಕೊಂಡು ಹೋಗ್ತಾಯಿದ್ದೀನಿ. ನನ್ನ ಪ್ರಕಾರ ಏನಂದರೆ ಮನೇಲಿ ಮಾಡೋದೇ ಬೆಟರು ಅನಿಸುತ್ತೆ. ನಾವು ಹೊರ್ಗಡೆ ಎಲ್ಲಾದರೂ ಹೋಗಿ ಬಂದ್ರೂ ಸಹ ಬೇಗ ಬಂದು ಬಂದು ನಾವು ನೈಟೆಲ್ಲ ಕೂತ್ಕೊಂಡು ನೋಡಿದ್ರು ನಮ್ಮನ್ನು ಕೇಳೋರಿರಲ್ಲ. ಈ ಶಾಪಲ್ಲಾದರೆ ಟೈಮಿಂಗ್ಸು ಇರುತ್ತೆ, ಈ ಹತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ಆ ಥರ ಇರುತ್ತೆ. ಆಮೇಲೆ ನಾವು ಹೋಗಿ ಸೆಂಟ್ರಲ್ಲೇ ಹೊಲಿತೀನಿ ಅಂದ್ರೂ ಆಗಲ್ಲ ಅವೆಲ್ಲ. ಮನೇಲಂದರೆ ಯಾವಾಗ ಬೇಕೋ ಹಾಗೆ ಹೊಲ್ ಯಾವಾಗ ಬೇಕೋ ನಮ್ಮ ಫ್ರೀ ಟೈಮಲ್ಲಿ ನಾವು ಹೊಲ್ಕೊಳ್ಬೋದು. ಈ ಥರ ಇದೆ ಇವತ್ತಿನ ವಿಡಿಯೋ. ಮನೇಲಿ ಮಾಡಿದ್ರೆ ಬಟ್ಟೆ ಹೊಲಿದ್ರೆ ಒಳ್ಳೆಯದಾ, ಶಾಪ್ ಮಾಡಿದ್ರೆ ಒಳ್ಳೆಯದಾ ಅನ್ನೋದು. ಶಾಪ್ ಮಾಡಿದ್ರೆ ಮನೇಲಿ ಮನೇಲಿ ಮನೆ ನೋಡ್ಕೊಳ್ಳೋರು ಒಬ್ಬರಿದ್ದರೆ ಆರಾಮಾಗಿ ಮಾಡ್ಬೋದು. ಈಗ ಒಬ್ಬರೇ ಕೈಯಲ್ಲೇ ಕೆಲಸ ಎಲ್ಲ ಆಗುತ್ತೆ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಮನೆಯಲ್ಲಿ ಸ್ಟಿಚಿಂಗ್ ಮಾಡೋರಾದರೆ ಸ್ವಲ್ಪ ಬಟ್ಟೆಗಳು ಆರ್ಡರ್ಸು ಜಾಸ್ತಿ. ಈಗ ನಾವು ಅಂಗಡಿ ಮಾಡಿ ತಿರ್ಗಾ ಮನೆಗೆ ಹೋಗಿ ಮಾಡ್ಬೋದು ಅಂದರೆ ಅದು ಒಳ್ಳೆಯದು. ಈ ಥರ ಇದೆ ಇವತ್ತಿನ ವಿಡಿಯೋ. ನೋಡಿ, ಕಮೆಂಟ್ ಮಾಡಿ ತಿಳಿಸಿ. Thank you.